ಇನ್ನೊಂದೇನು ಅಂತಂದ್ರೆ ನಂಬರ್ 3 ಕರುಣ್ ನಾಯರ್. ಕರುಣ್ ನಾಯರ್ ಬಗ್ಗೆ ಮಾತಾಡ್ತೀನಿ ಅಂದಿದ್ದೆ. ತುಂಬ ಕ್ರಿಟಿಸೈಸ್ ನಾನು ಮಾಡಿದ್ದೀನಿ. ಬಟ್ ಏನಪ್ಪ ಅಂತಂದ್ರೆ ಒಂದು ಚಾನ್ಸ್ ಅಂತೂ ಇದು ಫೈನಲ್ ಆಗಿ ಸಿಗ್ಬೋದು. ಮತ್ತು ದಯವಿಟ್ಟು ಇದಾರು ಏನಾದ್ರು ಒಂದು ಅಟ್ಲೀಸ್ಟ್ ಕಾಂಟ್ರಿಬ್ಯೂಟ್ ಮಾಡಿದ್ರು ಒಂಥರ ಸ್ಟ್ಯಾಂಡ್ ಔಟ್, ಇವತ್ತಿನ ಮ್ಯಾಚಲ್ಲಿ ಸ್ಟ್ಯಾಂಡ್ ಔಟ್ ಆಗಿ, let's Bumrah, Siraj ಅವರು batting ಲ್ಲೂ ಸ್ಟ್ಯಾಂಡ್ ಔಟ್ ಆದರು, bowling ಲ್ಲೂ ಸ್ಟ್ಯಾಂಡ್ ಔಟ್ ಆದರು. ಒಂದು ಮ್ಯಾಚಲ್ಲಿ ಪ್ರಸಿದ್ಧ ಕೃಷ್ಣ ಅಂತೀನಿ, ನಿತೀಶ್ ರೆಡ್ಡಿ ಸ್ಟ್ಯಾಂಡ್ ಔಟ್ ಆಗಿದ್ದು, ವಿಕೆಟೇ ಬೀಳ್ದಿದ್ದಾಗ ಬಂದು ವಿಕೆಟ್ ತೆಗೆದಿದ್ದು, ಒಂದೇ ಓವರಲ್ಲಿ 2 ವಿಕೆಟು. ಇನ್ನೊಂದು ಮ್ಯಾಚಲ್ಲಿ ರಿಷಬ್ ಪಂತ್ 2 ಇನ್ನಿಂಗ್ಸಲ್ಲಿ ಸೆಂಚುರಿ ಹೊಡೆದು, ಏನೋ ಒಂದು ಸ್ಟ್ಯಾಂಡ್ ಔಟ್ ಪರ್ಫಾರ್ಮೆನ್ಸು ಆ ಥರದ್ದು ಏನಾದ್ರು ಒಂದು ಕೊಟ್ಟರೆ ನಮಗೆ ಬರುತ್ತೆ. ಸೊ ಕರುಣ್ ನಾಯರ್ಗೆ ಇದೊಂಥರ ಚಾನ್ಸು. ಇವತ್ತು ನಮ್ಮನ್ನು ಡಿಸಪಾಯಿಂಟ್ ಮಾಡಬೇಡಿ ಅಂತ ಹೇಳ್ತಾ ಮುಗ್ಸೋಣ.